ಅಲ್ಲ ನೋಡ್ದೇನೆ ಗೌರಿ, ಆ ಸೂಜಿನ ಹೆಂಗ್ ಕಿಂಡಲ್ ಮಾಡ್ತಾಳೆ, ಬೇದಿ ಆಗ್ತಿತ್ತು ಅದು ಇದು ಅಂತ ಹೇಳಿ ಅಲ್ಲಿ ಅಂಗಡಿ ಮುಂದೆ ಹೇಳ್ತಾಳಲ್ಲ ಅವಳು, ಅವಳಿಗೆ ನೆಸ್ಟ್ ಇರ್ಬೇಡ. ಹಾ ಓ ಅಂಗಡಿಯವರು ತಾಂತಾರೆ ನಮ್ಮ ಉಪ್ಪಿನಕಾಯಿನ ತಾಬಾರ್ದು ಅಂತನ ನೋಡ್ದ, ಬೇದಿ ಆಗ್ತಿತ್ತಂತೆ ಇವಾಗೇನು ಆಗಲ್ವಾ ಅಂತ ಕೇಳ್ತಾಳಲ್ಲ, ಬರ್ಲಿ ಇರು ಇಲ್ಲಿಗೆ. ಹಾ ಸರಿಯಾಗಿ ಹೋಗಿತೀನಿ ಆ ಸೂಜಿನ. ಹ್ಞೂ ಕಣೆ, ಅಲ್ಲ ತನ್ನ ಹೊತ್ತಿಗೆ ಮುಂದುವರಿತಾಳಲ್ಲ, ಉಪ್ಪಿನಕಾಯಿ ಚೆನ್ನಾಗ್ ಮಾಡ್ತಾಳಲ್ಲ ಅಂತನ ಸಹಿಸ್ಕೊಳಕ್ ಆಗ್ತಿಲ್ಲ ಅನ್ಸುತ್ತೆ ಅವಳಿಗೆ, ಅದಕ್ಕೇನೆ ಆ ಥರ ಹೇಳವಳೆ. ಹಾ ಹೆಂಗೋ ನೀನು ತಮಾಷೆಗಂತ ಹೇಳಿ ಸುಮ್ಮನಿರ್ಸಿದ್ಕೆ ಸರಿ ಆಯ್ತು. ಏನಾದ್ರೂ ಆ ಅಣ್ಣ ಗೊತ್ತಾದ್ರೆ ಆಮೇಲೆ ಯಾಕೆ ಬೇಕು ಅಂತ ಹೇಳಿ ನಮ್ಮ ಉಪ್ಪಿನಕಾಯಿನ ತಾಂತಿರ್ಲಿಲ್ವೋ ಏನೋ. ಹಾ ಆ ಸೂಜಿನ ಇನ್ನೊಂದ್ಸಲ ಹಂಗೆಲ್ಲ ನಾ ಯಾರ ತಗೊಂಡು ಹೇಳ್ಕೊಂಬರ್ಬೇಡ ಅಂತ ಹೇಳಿ ಸರಿಯಾಗಿ ಹೋಗಿ ಹೇಳ್ತೀನಿ. ಹಾ ಹ್ಞೂ ನನ್ನಂಗೆ ಯಾರು ಸಂಪಾದನೆ ಮಾಡ್ಬೋದು, ನಾ ಮಾಡಬಾರ್ದು, ನನ್ನಂಗೆ ಉಪ್ಪಿನಕಾಯಿ ಮಾಡೋರು ಯಾರು ಇರಬಾರ್ದು, ಸುತ್ತಮುತ್ತ ಹಳ್ಳಿಗಾಗ್ಲಿ ನಮ್ಮ ಸಂಬಂಧಿಕರಾಗ್ಲಿ ನನ್ನ ತವ್ರ ಮನೆಗಾಗ್ಲಿ ಇರಬಾರ್ದು ಅನ್ನೋದೇ ಅವಳ ಉದ್ದೇಶ. ಹ್ಮ್ ನಾನ್ ಮುಂದುವರೆದ್ರೆ ಅವಳನ್ನ ಸೈಡ್ಗೆ ಹಾಕ್ತೀನಲ್ಲ ಅದಕ್ಕೇನೆ. ಹ್ಮ್ ಈಗ ಒಂದಿಟ್ಟು ಯಾರ್ಯಾರು ಬೆಂಗಳೂರವ್ರು ಅವ್ರು ಇವ್ರನ್ನ ಹಿಡ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಮನೆ ಕಟ್ಟಿಸ್ತಾ ಇದ್ದಾಳಲ್ಲ, ಅದಕ್ಕೆ ದಿಮಾಕು ಅವಳಿಗೆ. ಹ್ಮ್ ಅತ್ತಿಗೆ ಅತ್ತಿಗೆ ಇಲ್ಲಿದ್ದೀರಾ ನೀವು? ಓ ಬಂದ್ಯಾ, ಬಾ, ನಿನ್ನೆ ಕಾಯ್ತಾ ಇದ್ವಿ ಇಬ್ರು ಬರ್ಲಿ ಅಂತನ. ಹ್ಮ್ ನಾವು ಅಷ್ಟೇ ಅತ್ತಿಗೆ ನಿಮ್ಮನ್ನೇ ನೋಡ್ತಾ ಇದ್ವಿ. ಹಾ ಬರೀ ಹೆಂಗೋ ಸಿಕ್ಕಿದ್ದೀರಾ ನೀವು ಅಪರೂಪಕ್ಕೆ, ಅದೇ ಬಂದ್ಬಿಟ್ರಿ ಅಲ್ಲಿಂದ ಅಂಗಡಿ ತಗಿಂದನ. ಬರೀ ಯಾವ್ದನ ಹೋಟ್ಲಿಗೆ ಹೋಗಿ ಯಾವ್ದಾದ್ರು ತಿನ್ಕೊಂಡು ಆಹಾ ಮೈದಾನಕ್ಕೆ ಹೋಗೋಣ. ಹ್ಮ್ ಬಾ ಗೌರಿ ಅಕ್ಕ, ಹೋಗೋಣ ಹೋಟ್ಲಿಗೆ, ಏನಾದ್ರೂ ಮಸಾಲೆ ದೋಸೆನೇ ಏನಾದ್ರು ಕೊಡಿಸ್ತೀನಿ, ತಿನ್ಕೊಂಡು ಹೋಗೋರಂತೆ ಬರ್ರಿ. ಹಾ ಹೌದು ನೇತ್ರಕ್ಕ, ಬರ್ರಿ, ನೀವು ಸಿಕ್ಕಿದ್ದು ನಮ್ಗೂ ಸಂತೋಷ ಆಯ್ತು. ಹ್ಮ್ ಆದ್ರೆ ನೀವು ಬಂದಿರೋದಕ್ಕೆ ನಮಗೆ ಸಂತೋಷಕ್ಕಿಂತ ಸಿಟ್ಟು ಜಾಸ್ತಿ ಬಂದೈತಿ ನಮ್ಮಿಬ್ರಿಗೂನು. ಹಾ ನೀವ್ ಯಾಕಾದ್ರೂ ಬಂದ್ರು ಇಲ್ಲಿಗೆ ನಮ್ಮ ಹತ್ರ ಅಂತಾನ. ನಿಮ್ಮನ್ನ ನೋಡ್ರೆ ಹೆಂಗೇನೆ ನನಗೆ ಹೆಂಗೆಂಗೋ ಆಗ್ತೈತಿ. ಅಲ್ಲ ನೀವು ಬಂದ್ ಕೆಲಸ ಏನು ಅದನ್ನ ಮುಗಿಸ್ಕೊಂಡು ಹೋಗ್ಬೇಕು. ಹಾ ಯಾಕತ್ಗೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ ಇಬ್ರು? ಏನಾಯ್ತು ಏನಾಯ್ತು ಅಂತ ಕೇಳ್ತೀಯಲ್ಲೇ ಸೂಜಿ? ಹಾ ಅಲ್ಲ ಆ ಅಂಗಡಿ ತಾಕೆ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗಲ್ವಾ ನಿಮ್ಗೆ? ಹಾ ಆ ಅಣ್ಣನ ಹತ್ರ ನೀವು ಉಪ್ಪಿನಕಾಯಿ ಮಾಡಿದ್ದು ಬೇದಿ ಆಗ್ತಿತ್ತಲ್ಲ ಅಂತ ನಾ ಹೇಳ್ತೀಯಲ್ಲ ಅಣ್ಣಗೆ ಗೇಳ್ಸ್ದಂಗೆ. ಹಾ ಯಾಕೆ ನಮ್ಮ ಉಪ್ಪಿನಕಾಯಿನ ತಗಂತೈತೆ, ತಗೊಂಡಂಗಾಗ್ಲಿ ಅಂತನ ನಾವು ಉಪ್ಪಿನಕಾಯಿ ಮಾರಾಟ ಮಾಡಬಾರ್ದು ಅಂಗಡಿಗಳಿಗೆ ಎಲ್ಲನ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಅಂತನ ತಿಳ್ಕೊಂಡಿದ್ಯೋ ಹೆಂಗೆ? ಹಾ ನಿನ್ ಬುದ್ಧಿ ಎಲ್ಲ ಗೊತ್ತೈತಿ. ಹಾ ಅವಳ ಜೊತೆಗೆ ಸೇರ್ಕೊಂಡು ನೀನು ಅವಳು ಸೇರ್ಕೊಂಡು ಎಲ್ಲ ಬರೀ ಮನೆ ಆಳ್ ಬುದ್ಧಿನಿ ನಿಮ್ಮಿಬ್ರದನು. ಹಾ ನನಗೆ ಗೊತ್ತಿಲ್ವಾ ನಿಮ್ಮಿಬ್ರು ಎಷ್ಟು ದಿನದಿಂದ ನಾನು ನೋಡ್ತಾ ಇದ್ದೀನಿ, ನಾನು ನೇತ್ರನು ಇಬ್ರು. ಹಾ ಸುಮ್ಮನೆ ಹೋಗ್ರಿ, ನಮಗೇನೇನು ದುಡ್ಡಿಲ್ಲ ಅಂದ್ಕೊಂಡಿದ್ದೀರ ಮಸಾಲೆ ದೋಸೆ ತಿಂಬಕ್ಕೆ? ನಮ್ ತಗೋ ಐತಿ, ನಾವು ಸಂಪಾದನೆ ಮಾಡ್ತೀವಿ, ನಮಗೆಲ್ಲ ಗೊತ್ತೈತಿ. ಹೋಟ್ಲುಗಳನ್ನು ನೋಡಿದೀವಿ ನಾವೇನೇನು ಟೌನ್ನಾಗೆ ಹೋಟ್ಲು ನೋಡಿಲ್ಲ ಅಂತ ತಿಳ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೋಗೋದ್ ಕಲ್ಕೊಳ್ರಿ. ಹಾ ಇನ್ನೊಂದ್ಸಲ ನಮ್ಮ ಉಪ್ಪಿನಕಾಯಿ ಬಗ್ಗೆ ಆಗ್ಲಿ ನಮ್ಮ ಬಗ್ಗೆ ಆಗ್ಲಿ ಯಾರ್ ತಗಾದ್ರೂ ಹೇಳ್ಗಿಳೀರ. ಹಾ ಹುಷಾರು. ಏನೋ ನಮಗೆ ಕೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕೇಳಿದೆ ಕಣಕ್ಕ. ಹಾ ಬಿಡ್ರಿ, ಅದಕ್ಕೆ ಯಾಕೆ ಬೇಜಾರಾಗ್ತೀರಾ? ಈಗೇನೇ ನನ್ನ ನಾನೇನ ಒಣ್ಣೆ ಅಂತ ಇವ್ರು ಉಪ್ಪಿನಕಾಯಿ ತಗೋಬೇಡ್ರಿ, ಚೆನ್ನಾಗಿರಲ್ಲ, ಬೇದಿ ಆಗುತ್ತೆ ಅಂತ ಏನಾನ ಹೇಳದ್ನ? ಇಲ್ಲ ತಾನೇ? ಹಾ ನೀನು ಹಂಗೆ ಹೇಳ್ದಿದ್ರೆ ಅದೇ ಅರ್ಥನೇ ಬರುತ್ತೆ. ಹಾ, ಅಲ್ಲಿ ಯಾಕೆ ಕೇಳ್ದೆ? ಯಾಕೆ ಇಲ್ಲೆಲ್ಲಾದ್ರೂ ಸೈಡಿಗೆ ಕರ್ಕೊಂಡೋಗಿ ಕೇಳ್ಬೇಕು ತಾನೆ? ಓಹೋ, ಅಲ್ಲಿ ಅಂಗಡಿ ಮುಂದೆ ಅವಣ್ಣ ಎದುರಿಗೆನೆ ಕೇಳ್ಬೇಕೇನೆ? ನನಗೆ ಗೊತ್ತೈತಿ, ನಿನ್ ಮ್ಯಾಲ್ ಮಾತ್ರನ ನೀವು ಸಂಪಾದನೆ ಮಾಡ್ಬೇಕು, ನಂತವ್ರ ಮನೆ ಚೆನ್ನಾಗಿರ್ಬೇಕು ಅಂತನ ಹೇಳ್ತೀಯ. ಆದ್ರೆ ಒಳಗೆ ನಾನ್ ಸಂಪಾದನೆ ಮಾಡಬಾರ್ದು, ನನಗೆ ಹೆಸರು ಬರಬಾರ್ದು, ಕೆಟ್ಟ ಹೆಸರು ಬರಬೇಕು ಅನ್ನೋದೇ ನಿನ್ನ ಉದ್ದೇಶ ಇರೋದು. ಅದಕ್ಕೆ ಮತ್ತೀಗ ಅಲ್ಲಿ ಕೇಳಿದ್ದು ನೀನು. ಹ್ಮ್, ನಮಗೆ ಒಳ್ಳೇದಾಗ್ಲಿ ಅಂತ ಬಯಸಾಳಾಗಿದ್ರೆ ನೀನ್ ಈ ತರ ಮಾತಾಡ್ತಿರ್ಲಿಲ್ಲ. ಹ್ಮ್, ಅಯ್ಯೋ ಹೋಗ್ಲಿ ಬಿಡಿ, ಅದಕ್ಕೆ ಏನು ಬಾಯಿ ತಪ್ಪಿ ಕೇಳ್ಬಿಟ್ಟೆ. ನಾನೇನಾದ್ರೂ ಹೇಳದ್ನಾ ಅಣ್ಣ ಕೇಳೋದಕ್ಕೆ? ಹಾ, ಸುಮ್ಮನಾದೆ ತಾನೇ ಬಿಡಿ. ಈಗ ಯಾಕಾದ್ರೂ ಸುದ್ದಿ, ಬನ್ನಿ ಹೋಗೋಣ. ಯಾಕೆ ನಾವು ನೀವು ಇಲ್ಲಿ ನಿಂತ್ಕೊಂಡು ಟೌನಲ್ಲಿ ಜಗಳ ಆಡೋದು? ಹಾ, ಏನಾದ್ರೂ ದೋಸೆ ತಿನ್ಕೊಂಡು ಹೋಗೋಣ ಬನ್ನಿ ಅತ್ಗೆ. ಹ್ಮ್, ನೀನೇನೇ ಹೇಳಿದ್ರು ಅಷ್ಟೇನೆ, ನಿನ್ನಂತೂ ನಂಬಲ್ಲ ನಾನು. ಹ್ಮ್, ನನಗೆ ಗೊತ್ತೈತಿ, ಬೇದಿ ಹಾಕಿ ಎಲ್ಲಾರು ನನ್ನ ಬಂದು ಬೈದ್ರಲ್ಲ, ನನ್ನ ಗೌರಿನೂ ಸೇರ್ಕೊಂಡು, ಅದಕ್ಕೆ ನಿನಗೂ ಈ ಸೀತನಿಗೂ ಖುಷಿ ಆಗೈತಿ. ಅದನ್ನ ಊರು ತುಂಬ ಸಾರ್ಕೊಂಡು ಓಡಾಡ್ತಾ ಇದೀರಾ ಅನ್ಸುತ್ತೆ ನಮ್ಮೂರಾಗೆ, ಅಲ್ವೇ? ಹಾ, ಹೌದಾ? ಎಲ್ಲರೂ ಬಂದು ಬೈದ್ರ ನಿಮ್ಮನ್ನ? ಅಯ್ಯೋ, ಈ ವಿಷಯ ನಮಗೆ ಗೊತ್ತೇ ಇರ್ಲಿಲ್ಲ ಅಲ್ವೇನೆ ಸೂಜಿ? ಹೌದಕ್ಕೆ ಎಲ್ಲರೂ ಬಂದು ಬೈದ್ರ? ಅಲ್ಲ, ನೀವ್ ಯಾಕೆ ಬೇದಿ ಆಗೋ ಥರ ಏನು ಅಂತದ್ದು ಹಾಕಿದ್ರಿ ಅದ್ರ ಒಳಕ್ಕೆ? ಹಾ, ಐಟಮ್ಮ ಎಲ್ಲ ಚೆನ್ನಾಗಿರೋದು ಹಾಕಿ ಮಾಡಿದ್ರೆ, ಅದು ಅಲ್ಲದೆ ಮೊದಲನೇ ಸಲ ಮಾಡಿದ್ರೆ ಅಂದ್ಮೇಲೆ ಒಂದ್ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ವ್ಯಾಪಾರ ಮಾಡ್ತಾರಲ್ವಾ? ಆ ಥರ ಯಾಕೆ ವ್ಯಾಪಾರ ಮಾಡಕ್ ಹೋಗಿದ್ರಿ? ಅದಕ್ಕೇನೆ ಆ ಥರ ಆಗಿರೋದು. ಹ್ಮ್, ಹೋಗ್ಲಿ ಬಿಡಿ, ಇನ್ಮೇಲಾದ್ರೂ ಚೆನ್ನಾಗಿ ಮಾಡಿ, ಯಾರಿಗೂ ಏನು ತೊಂದರೆ ಆಗ್ದಂಗೆ. ಹ್ಮ್, ನಮಗೆ ಈ ವಿಷಯ ಗೊತ್ತೇ ಇರ್ಲಿಲ್ಲ, ನೀವ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಏಯ್, ನೀನು ಅದನ್ನೆಲ್ಲ ಕೇಳಕ್ ಹೋಗ್ಬೇಡ, ಯಾಕೆ ಏನು ಎತ್ತ ಅಂತ. ಏನು ಮಿಸ್ಟೇಕ್ ಆಗಿ ಆಗೈತೆ ಅಷ್ಟೇನೆ. ಹ್ಮ್, ಅದನ್ನೇ ನೀನು ದೊಡ್ಡದ್ ಮಾಡಕ್ ಹೋಗ್ಬೇಡ. ನಿನ್ ಮಕ ಕಂಡ್ರೆ ನನ್ನ ಕೈಲೇ ಸಹಿಸ್ಕೊಂಬಕ್ಕಾಗಲ್ಲ. ಹ್ಮ್, ಮನೆ ಕಟ್ಟುತ್ತಾ ಇದೀನಿ, ಉಪ್ಪಿನಕಾಯಿ ಮಾಡ್ತಾ ಇದೀನಿ, ಬೆಂಗಳೂರಲ್ಲಿ ಬಂದಿದ್ರು, ಆ ಆರ್ಡರ್ ಸಿಕ್ತು ಈ ಆರ್ಡರ್ ಸಿಕ್ತು ಅಂತನ ಮೇರಿ ಬೇಡ ನೀನು. ನಾವು ಒಂದಲ್ಲ ಒಂದ್ ದಿವಸ ನಿನಗಿನ್ನ ದೊಡ್ಡ ಆರ್ಡರ್ ತಗೊಂಡು ಐವತ್ತು ಸಾವಿರ ಲಕ್ಷ ಗಟ್ಟಲೆ ಸಂಪಾದನೆ ಮಾಡ್ತೀವಿ. ನಾನು ಮನೆ ಕಟ್ಟೆ ಕಟ್ತೀನಿ, ನೋಡ್ತಾ ಇರು, ನನ್ನ ಹೆಸ್ರಿಗೆ ಮನೆ ಇರುತ್ತೆ. ಹ್ಮ್, ನಾನ್ ಜಾಗ ತಗೊಂಡು ನಾನ್ ಮನೆ ಕಟ್ತೀನಿ. ಹ್ಮ್, ಅಯ್ಯೋ ಸುಜಿ ಬಾರಿ, ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ, ಇವ್ರಂತೂ ಬದಲಾಗಲ್ಲ. ನಾವು ಹೋಗೋಣ ಬಾ, ಟೈಮ್ ಆಗುತ್ತೆ. ಹ್ಞೂ, ಇನ್ನು ಏನೋ ಸಾಮಾನು ತಗೋಬೇಕು, ತರಕಾರಿ ತಗೋಬೇಕು ಅಂತಿದ್ದಲ್ಲ. ಹಾ, ಹೋಗ್ಬಿಟ್ಟು ಹಂಗೆ ತಗೊಂಡು ಹಂಗೇನೆ ಏನೋ ಹೋಟ್ಲಾಗ ತಿನ್ಕೊಂಡು ಹೋಗೋಣ ಬಾ. ಹಾ, ಏನು ನಮ್ಮ ಅತ್ತಿಗೆ ಅಂತ ನೀನ್ ಕರಿಯಕ್ ಬಂದ್ರೆ ಇವರು ಏನೇನೋ ಮಾತಾಡ್ತಾರೆ. ಹಾ, ಇವ್ರಿಗೆ ನಾದ್ನಿ ಅನ್ನೋ ಪ್ರೀತಿನೂ ಇಲ್ಲ, ಏನೂ ಇಲ್ಲ. ಬಾ ಹೋಗೋಣ, ಸುಮ್ಮನೆ ನಮಗೆ ಟೈಮ್ ಆಗುತ್ತೆ. ತಿರ್ಗಾ ನಮ್ಮ ಯಜಮಾನ್ರು ಬೇರೆ ಕಾಯ್ತಿರ್ತಾರೆ, ಗಾಡಿಗೆ ಹೋಗೋಣ ಬಾ. ಹಾ, ಕೆಲಸದಿಂದ ಬರ್ತೀನಿ, ಅಲ್ಲಿರ್ರಿ, ನಿಮ್ಗೆ ಏನೇನ್ ಬೇಕಾದ್ನೆಲ್ಲ ತಗೊಂಡು ಅಂತ ಹೇಳಿದ್ರು. ಬಾ, ನಾವು ಗಾಡಿಗೆ ಹೋಗೋಣ. ಏನು ಗಾಡಿ ಯಾರ್ದು ಇಲ್ವೇನೋ ಅನ್ನೋ ಥರ ಬಿಲ್ಡಪ್ ಕೊಡೋದು ನೋಡು. ಹಾ, ಓ ಗಂಡ ಗಾಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಂತೆ, ಅದಕ್ಕೆ ಇವಳು ಹೋಗಿ ಕಾಯ್ಕೊಂಡು ನಿಂತ್ಕೋಬೇಕಂತೆ. ಹೋಗಮ್ಮ ಹೋಗು, ಇಲ್ಲಿ ಯಾರು ನಿಮ್ಮನ್ನ ಕರ್ದಿಲ್ಲ ಬರ್ರಮ್ಮ ಅಂತಾನೆ. ಹಾ, ಇನ್ನೊಂದ್ಸಲ ನಮ್ಮ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಹಾ.
ಏನ್ ಗೌರಿ ಅಕ್ಕ ನೀವು ಹಿಂಗೆ ಮಾತಾಡ್ತೀರಾ? ಹಾ, ಅಯ್ಯೋ ಅಲ್ಲ, ನಾವ್ ಆ ಥರ ಅನ್ಕೊಂಡೇ ಇಲ್ಲ. ನೀವೇ ಸುಮ್ ಸುಮ್ನೆ ಏನೋ ಯೋಚನೆ ಮಾಡ್ತೀರಪ್ಪ. ಹೋಗ್ಲಿ ಬಿಡಿ, ಏನೋ ನಮ್ಮೂರಲ್ಲ ನಂತವ್ರ ಮನೆಯವರು ಅಂತೇಳಿ ಮಾತಾಡ್ಸಿದ್ರೆ ನೀವೇನು ಈ ತರ ಮಾತಾಡ್ತಾ ಇದ್ದೀರಾ? ಹಾ, ಹೋಗ್ಲಿ ಬಿಡಿ ಅತ್ತಿಗೆ, ನೀವು ಊಟ ಮಾಡಕ್ ಬರ್ದಿದ್ರು ಪರವಾಗಿಲ್ಲ, ನಾವೇ ನಿಮ್ ಬಗ್ಗೆ ಯಾರ್ದವು ಏನು ಹೇಳಲ್ಲ. ಸದ್ಯ ಚೆನ್ನಾಗಿ ಮಾಡ್ರಿ, ಉಪ್ಪಿನಕಾಯಿ ಚೆನ್ನಾಗಿ ಮಾಡಿ, ವ್ಯಾಪಾರನೂ ಚೆನ್ನಾಗಾಗಿ ಒಳ್ಳೇದಾಗ್ಲಿ ನಿಮ್ಗೂ. ನೀವು ಆದಷ್ಟು ಬೇಗ ಮನೆ ಕಟ್ರಿ. ಹಾ, ನಿಮ್ಮ ಹೆಸ್ರಿಗಾದ್ರೂ ಇರ್ಲಿ, ಯಾರ ಹೆಸ್ರಿಗಾದ್ರೂ ಇರ್ಲಿ, ಒಟ್ನಲ್ಲಿ ನನ್ನ ತವ್ರ ಮನೆಗೆ ನಮ್ಮಮ್ಮ, ನಮ್ಮ ಅತ್ತಿಗೆ, ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣಯ್ಯನ ಮಕ್ಕಳು ಎಲ್ಲರೂ ಚೆನ್ನಾಗಿದ್ರೆ ನಾವು ಖುಷಿ ಖುಷಿಯಾಗಿ ತವ್ರ ಮನೆಗೆ ಬಂದು ಒಂದ್ ಎರಡು ದಿವಸ ಇದ್ದು ಹೋಗ್ಬೋದಲ್ವಾ? ಹಾ, ಅಷ್ಟೇನೆ. ಹ್ಮ್, ಚೆನ್ನಾಗಿ ಮಾಡ್ತೀವಿ, ಅದು ನೀವೇನು ಹೇಳೋದು? ಹಾ, ಅಯ್ಯೋ ಅಯ್ಯೋ, ಏನಂಗೆ ಒಂದ್ ಸ್ವಲ್ಪ ಉಪ್ಪಿನಕಾಯಿ ಮಾಡೋದು ಕಲ್ತಿರೋದಕ್ಕೆ ಈ ಪಾಟಿ ಮಾತಾಡ್ತೀಯಾ? ಇನ್ನೇನಾದ್ರೂ ಏನಾರ ಓದ್ಬಿಟ್ಟು ಯಾವ್ದಾನ ದೊಡ್ಡ ಕೆಲ್ಸಕ್ಕೆ ಹೋಗಿದ್ರೆ ಇನ್ ಹೆಂಗ್ ಮಾತಾಡ್ತಿದ್ದು? ಹೋಗು ಹೋಗು, ಕೆಲಸ ನೀನ್ ನೋಡ್ಕೊಂಡು ಹೋಗು, ನಮಗೂ ಕೆಲಸ ಇದಾವೆ, ನಾವು ಹೋಟ್ಲಿಗೆ ಹೋಗಿ ತಿನ್ಕೊಂಡೇ ಹೋಗ್ತೀವಿ. ಹಾ, ಬರ್ರಿ, ಬೇಕು ಅಂದ್ರೆ ನಾವೇ ಕೊಡಿಸ್ತೀವಿ. ಸರಿ ಅತ್ತಿಗೆ, ನೀವು ಕೊಡಿಸಿದ್ರೇನು ನಾವು ಕೊಡಿಸಿದ್ರೇನು, ಒಟ್ನಲ್ಲಿ ತಿನ್ಬೇಕು ಅಷ್ಟೇ ಜೊತೆಗೆ ಅಂತ ಕರ್ದೆ. ನೀವೇ ಕೊಡಿಸ್ತೀರಿ ಅಂದ್ರೆ ನಾವೇನೇನು ಬೇಜಾರಾಗಲ್ಲ. ಹ್ಮ್, ನಡೀರಿ ಹೋಗೋಣ, ಯಾವ್ದು ಹೋಟ್ಲಿಗೆ ಕರ್ಕೊಂಡು ಹೋಗ್ತೀರೋ ಅಲ್ಲೇ ಕೊಡಿಸ್ರಿ. ನಾನು ಸೀತಾನು ಇಬ್ರು ಬರ್ತೀವಿ. ಹ್ಮ್, ಅಲ್ವೇನೆ ಸೀತಾ? ನೇತ್ರ, ನೀನ್ ಕೊಡಿಸ್ತೀನಿ ಗಿಡಿಸ್ತೀನಿ ಅಂತ ಯಾಸ್ತಿ ಹೇಳಕ್ ಹೋಗ್ಬೇಡ. ಇವರು ನಮ್ಮ ಜೊತೆಗೆ ಏನಾನ ಬಂದ್ರೆ ಅಲ್ಲೂ ನಮ್ಮ ಮರ್ಯಾದೆ ಕಳೀತಾರೆ. ಹ್ಮ್, ಆ ಹೋಟ್ಲಾಗುನು ಏನಾನ ಹೇಳ್ಬಿಡ್ತಾರೆ. ಆ ಹೋಟ್ಲಾರ್ನು ಹಂಗೆ ಉಪ್ಪಿನಕಾಯಿ ಬೇಕಾ, ನಾವು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆರ್ಡರ್ ತಗೊಂಡು ಹೋಗೋಣ ಬಾ. ಹ್ಮ್, ಹೆಂಗಿದ್ರು ಹೋಟ್ಲರ್ಗೆ ದಿನ ಬೇಕು, ಮೂರೊತ್ತು ಉಪ್ಪಿನಕಾಯಿ ಬೇಕೇ ಬೇಕು ಅವ್ರಿಗೆ. ನಾವು ಚೆನ್ನಾಗಿ ಮಾಡ್ತೀವಿ, ನಾವೇ ತಂದು ಕೊಡ್ತೀವಿ ಅಂತ ಹೇಳಿದ್ರೆ ತಗಂತಾರೆ. ಹ್ಮ್, ಆಮೇಲೆ ಇವ್ರನ್ನು ಕರ್ಕೊಂಡು ಹೋದ್ರೆ ಅಷ್ಟೇನೆ, ನಾವು ಮಾಡ್ತೀವಿ, ನಮ್ ತಕ್ ತಗೊಳ್ರಿ, ನಮ್ದು ಆ ಉಪ್ಪಿನಕಾಯಿ ಈ ಉಪ್ಪಿನಕಾಯಿ ಅಂತ ಹೇಳಿ ಇಲ್ಲದೆಲ್ಲ ಹೇಳಿ ನಮ್ಮ ವ್ಯಾಪಾರನೇ ಕೆಡ್ಸಿಕ್ತಾರೆ. ಸುಮ್ಮನೆ ಬಾ. ಹ್ಮ್, ಅವ್ರನ್ನ ಯಾಕೆ ಕರಿತಾ ಇದೀಯ ನೀನು ಒಳ್ಳೆ? ಹೌದಲ್ವಾ, ಸರಿ ಸರಿ ಆಯ್ತು ನಡಿ. ನಾನೇ ಸುಮ್ಮನೆ ಮಾತಿ ಕರೆದೆ ಮಾತಿ ಕರೆದೆ ಯಾರೇ ಬರ್ತೀನಿ ಅಂತ ರೆಡಿಯಾಗಿ ನಿಂತವಳೆ. ಹ್ಮ್, ಹೆಂಗ ದುಡ್ಡು ಉಳಿಯುತ್ತಲ್ಲ ನಮ್ದು ಅಂತಾನೆ. ನಡಿ ನಾವು ಹೋಗೋಣ. ಏನಕ್ಕೆ ನಮ್ಮನ್ನ ಕರೆದ್ಬಿಟ್ಟು ಅಲೇನೆ ನೀವೇ ಹೋಗೋಣ ನಡಿ ಅಂತ ಹೇಳ್ತಾ ಇದ್ದೀರಾ? ಮತ್ತೆ ಯಾಕೆ ಸುಮ್ ಸುಮ್ಮನೆ ಕರೆದ್ರಿ? ತಪ್ಪಾಯ್ತಮ್ಮ ಅಮ್ಮ, ತಾಯಿ ತಪ್ಪಾಯ್ತು, ಹೋಗ್ರಿ ನಿಮ್ಮ ಪಾಡಿಗೆ ನೀವು ಹೋಗ್ರಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಹಾ, ನನ್ಗಂತೂ ಇವ್ರ ಮಕ ಕಂಡ್ರೆ ಆಗಲ್ಲ ಕಣಿ. ಅದ್ರ ಜೊತೆಗೆ ಅವಳನ್ನ ಬೇರೆ ಕರ್ಕೊಂಬಂದವಳೆ ಆ ಸೀತನ್ನ. ಹ್ಮ್, ನಾನು ಅದಕ್ಕೆ ಮತ್ತೆ ಹೇಳಿದ್ದು, ನೀನ್ ನಿನ್ನ ನಾವೇ ಕೊಡಿಸ್ತೀವಿ ಬಾ ಅಂತ ಹೇಳ್ತಾ ಇದ್ದಿ. ಅವಳು ನೋಡಿ ರೆಡಿಯಾಗಿ ನಿಂತವಳೆ ಸೋಜಿ. ಹ್ಮ್, ಇತ್ತೀಚೆಗೆ ಸಂಪಾದನೆ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲನ ದುಡ್ಡು ಕೂಡ್ದಂಗೆಲ್ಲನ ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ಕಾತ್ಕೊಂಡಿರ್ತಾಳೆ. ಹ್ಮ್, ಬಾ ಹೋಗೋಣ. ಅಯ್ಯೋ, ಇನ್ನೊಂದು ವಿಷಯ ಹೇಳಲೇ ಇಲ್ಲ. ಆಸ್ತಿನ ಒಡೆಯಕ್ ನೋಡ್ತಾ ಇದ್ದಾಳೆ ಇವಳು, ಅವ್ರ ಅತ್ತೆನ ಚೂ ಬಿಟ್ಟು. ಇರು ಹೇಳ್ತೀನಿ ಸರಿಯಾಗಿ. ಏನಕ್ಕೆ ಮತ್ತೆ ಬಂದ್ರಿ? ಅಲ್ವೇ, ನೀನು ಸ್ವಂತ ಸಂಪಾದನೆ ಮಾಡಿ ಆ ಮನೆ ಕಟ್ಟಬೇಕು, ಅದ್ ಬಿಟ್ಬಿಟ್ಟು ನಮ್ಮ ಅಪ್ಪ ಇಂತ ಇಸ್ಕೊಂಬದು ನಿಮ್ಮ ಅತ್ತೆನ ಚೂ ಬಿಟ್ಬಿಟ್ಟು ಆಸ್ತಿ ಒಡೆಯಕ್ ನೋಡ್ತಾ ಇದೀಯಾ ನೀನು ನಿನ್ ಗಂಡನು ಸೇರ್ಕೊಂಡು. ಅದ್ ಯಾವ್ದೇ ಕಾರಣಕ್ಕೂ ನೆರವೇರಲ್ಲ. ಹ್ಮ್, ನಾನು ಈ ವಿಷಯನ ಮರ್ತಿದ್ದೆ ನೋಡು. ಹ್ಮ್, ನೆನ್ಪಿಟ್ಕೋ, ನೀನು ನಿಮ್ಮ ಅತ್ತೆಗೆ ಏನೇ ಚೂ ಬಿಟ್ರು ಆ ನಮ್ಮ ಹತ್ರ ನಿಮ್ಮ ಆಟ ನಡೆಯಲ್ಲ, ನಿಮ್ಗೆ ಒಂದ್ ರೂಪಾಯಿ ಆಸ್ತಿನೂ ಸಿಗಲ್ಲ ನಮ್ಮಪ್ಪ ಇನ್ ಆಸ್ತಿಲಿ. ಹ್ಮ್, ಅದನ್ನ ತಿಳ್ಕ, ನಿಮ್ಮ ಅತ್ತೆಗೆ ಹೇಳ್ಬಿಡು, ಕೇಳಕ್ ಹೋಗ್ಬೇಡ, ಸುಮ್ನೆ ಕೇಳಿ ಮರ್ಯಾದೆ ಕಳ್ಕೊಬೇಡ ಅಂತನ ಹೇಳು. ನಾನೇನಾದ್ರೂ ಊರಿಗೆ ಬಂದ್ರೆ ಮಕ್ಕೋಗಿತೀನಿ. ಹ್ಮ್, ನಿಮ್ಮ ಅತ್ತೆನೂ ನಿನ್ ಗಂಡನು ಎಲ್ಲಾರನ್ನೂ ಸೇರ್ಸಿ.
ನಮ್ಮ ಅಮ್ಮಗೆ ನಾನು ತೊಂದರೆ ಕೊಟ್ರೆ ನಾನು ಸುಮ್ಮನಿರಲ್ಲ. ಅಯ್ಯೋ ಅತ್ತಿಗೆ, ನಾನೇನ್ ನಮ್ಮ ಅತ್ತೆಗೂ ಏನು ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ. ಆ ಕಾಳತ್ತನೆ ಬಂದು ಗಲಾಟೆ ಮಾಡಿ ಮನೆ ಹತ್ರ. ನಮ್ಮ ಅತ್ತೆ ಏನ್ ಸುಮ್ಮನಿದ್ರು, ಆಸ್ತಿನೂ ಕೇಳಿಲ್ಲ, ಏನೂ ಇಲ್ಲ. ಹ್ಮ್ ಕಾಳತ್ತನೆ ಬಂದು ಗಲಾಟೆ ಮಾಡಿದಕ್ಕೆ ನಮ್ಮ ಅತ್ತೆಗೆ ಸಿಟ್ಟು ಬಂದು ಆಸ್ತಿಲ್ ಭಾಗ ತೆಗಿಸ್ತೀನಿ ಅಂತ ಕುಂತೈತಿ. ನಾವಂಗು ಏನು ಬೇಡ ಸುಮ್ಮನಿರತ್ತೆ ಅಂತ ನಾನು ಹೇಳ್ದೆ, ನಮ್ಮ ಮನೆಯವರು ಹೇಳಿದ್ರು. ಆದ್ರೂ ನಮ್ಮ ಅತ್ತೆ ನಮ್ಮ ಮಾತೇ ಕೇಳ್ತಾ ಇಲ್ಲ. ನಾವೇನ್ ಮಾಡ್ಲಿ ಹೇಳ್ರಿ? ಹಾ, ಇದ್ರಲ್ಲಿ ನಾವೇನು ಹೇಳ್ಕೊಟ್ಟಿಲ್ಲ. ಹಾ, ಇಷ್ಟು ದಿನ ಸುಮ್ಮನಿದ್ರು ತಾನೇ ಆಸ್ತಿ ಬೇಡ ಏನು ಬೇಡ ಅಂತಾನ. ಆ ಕಾಳತ್ತೆ ಯಾಕೆ ಬಂದು ಗಲಾಟೆ ಮಾಡ್ಬೇಕಾಗಿತ್ತು? ಏನೋ ಮಾವ ಒಂದ್ ಸ್ವಲ್ಪ ದುಡ್ಡು ಕೊಟ್ಟಿದ್ರು ಮನೆ ಕಟ್ಟಕ್ಕೆ, ಅದಕ್ಕೆ ಬಂದು ಗಲಾಟೆ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ? ಅದಕ್ಕೆ ಹಂಗಂತ ಹೇಳವ್ರೆ. ಹಾ ಬಿಡ್ರಿ, ನಮ್ಗೇನಂತೆ, ನಾವ್ ಹೇಳಿದ್ರೆ ಅವ್ರು ಕೇಳೋದು ಇಲ್ಲ. ಗೊತ್ತು ಕಣಿ, ಗೊತ್ತು ನಿನ್ನ ನಾಟಕ ಎಲ್ಲ. ಹ್ಮ್ ಈಗ ಒಂದಿಷ್ಟು ಸಂಪಾದನೆ ಮಾಡ್ತಾ ಇದ್ಯಾ, ನಮ್ಮ ಅಪ್ಪನ ಆಸ್ತಿಲಿ ಅರ್ಧ ಭಾಗ ಸಿಗುತ್ತೆ, ಅವಾಗ ಸೌಕಾತಿ ಆಗ್ಬೋದು ಅಂತ ತಿಳ್ಕೊಂಡಿದ್ಯಾ. ಅದೇ ಯಾವುದೇ ಕಾರಣಕ್ಕೂ ನೆರವೇರಲ್ಲ. ಹ್ಮ್ ಕನ್ಸು ಕನ್ಸು ಅಷ್ಟೇನಿ, ಹೋಗು. ಅಯ್ಯೋ ಬಾರೆ ನೇತ್ರ, ಟೈಮ್ ಆಗುತ್ತೆ, ಹೋಗೋಣ. ಸರಿ ಆಯ್ತು ನಡಿ. ಸೂಜಿ, ಅಯ್ಯೋ ಅವ್ರ ಹತ್ರ ಏನ್ ಮಾತಾಡ್ತೀಯ, ಬಾರೆ ಹೋಗೋಣ ಜಲ್ದಿ ನಾವು. ಸರಿ ನಡಿಯಮ್ಮ, ನಾನೇನು ನಮ್ಮ ಅತ್ತಿಗೆ ಅಲ್ವಾ, ಸಿಕ್ಕುದ್ರಲ್ವಾ ಜೊತೆಗೆ ಏನನ್ನ ತಿನ್ಸನ ತಿನ್ನನ ಅಂತ ಕರಿಯೋಣ ಅಂತ ಬಂದ್ರೆ ಅವ್ರು ಏನೇನೋ ಮಾತಾಡ್ತಾರೆ, ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.